ಹಿಕ್ಕುತ ಗೆಜ್ಜೆ ಕಾಲ್ಗಳ ನಾದವ ಕಾರುತ ಸಜ್ಜನ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ.
ಬ್ರಹ್ಮಕುಮಾರಿ ಆಶ್ರಮ ಹಾಗೂ ರಾಮಕೃಷ್ಣ ಪರಮಹಂಸರ ಆಶ್ರಮ ಸೇರಿದಂತೆ ಹಲವಾರು ಮಠ ಧಾರ್ಮಿಕ ಕೇಂದ್ರಗಳಿಂದ ಮಾನಸಿಕವಾಗಿ ನೆಮ್ಮದಿ ಸಿಗುತ್ತಿದೆ ಅಂತ ಹಿರಿಯರಾದ ವಿರೂಪಾಕ್ಷಿ ಪುರಾಣಿಕ್ ಮಠ ಅಭಿಪ್ರಾಯಪಟ್ಟರು. ಶ್ರೀ ಬ್ರಹ್ಮಕುಮಾರಿ ಆಶ್ರಮದಿಂದ ಶನಿವಾರದಂದು ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮದ ಶ್ರೀ ಬಸವೇಶ್ವರ ದೇವಾಲಯದ ಆವರಣದಲ್ಲಿ ನವರಾತ್ರಿಯ ನಿಮಿತ್ತ ಆಯೋಜಿಸಿದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಭಾರತ ದೇಶದಲ್ಲಿ ಹಲವಾರು ಜಾತಿ, ಮತ, ಪಂಥಗಳು ಇದ್ರೂ ಕೂಡ ನಾವು ನಮ್ಮ ದೇಶದಲ್ಲಿ ಏಕಾಗ್ರತೆ ಕಾಣ್ತೇವೆ. ಇದಕ್ಕೆ ಕಾರಣ ನಮ್ಮ ದೇಶದ ಭೌಗೋಳಿಕ ಹಾಗೂ ರಾಜಕೀಯ ಪರಿಸರ ಕಾರಣ ಅಂತ ಹೇಳಿದರು. ದಡ್ಡಿ ಗ್ರಾಮದ ಪ್ರಜಾಪಿತ ಬ್ರಹ್ಮಕುಮಾರಿ ಆಶ್ರಮದ ಮುಖ್ಯಸ್ಥರನ್ನು ಮುರುಗೇಶ್ ಹತ್ತರಗಿ ಕುಟುಂಬದವರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರಾಜು ಮುಂಗುರವಾಡಿ, ಶ್ರೀ ಬಸವೇಶ್ವರ ದೇವಾಲಯದ ಅರ್ಚಕರು ಮುರುಗೇಶ್, ಶೇಖರ್ ಅಣ್ಣ, ವೀಣಾ ಅಕ್ಕ ಹಾಗೂ ಹಲ್ಕರ್ಣೆ, ಬ್ರಹ್ಮಕುಮಾರಿ ಆಶ್ರಮದ ಮುಖ್ಯಸ್ಥರು ಹಾಗೂ ಸದಸ್ಯರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹಲವಾರು ಧರ್ಮಗಳ ಉದ್ದೇಶಗಳನ್ನು ಕೇಳ್ರಿ, ಇಲ್ಲಿ ಹಿಂಸೆ ಅನ್ನೋದು ಇಲ್ಲ. ಅಹಿಂಸೆಯೇ ಪರಮೋ ಧರ್ಮ ಅಂತ ತಿಳ್ಕೊಂಡು ಅದಕ್ಕೆ ಇಲ್ಲಿ ಈ ಒಂದು ಶಾಂತಿಯುತ ದೇಶದಲ್ಲಿ ಬಂದರು ಎಲ್ಲರೂ.
ಆಮೇಲೆ ನಾವು ದೀಪ ಹಚ್ತೀವಿ. ದೀಪ ಎದುರು ಇರ್ತಾವ್ರಿ, ಮಣ್ಣಿನ ಪಂತಿ ಇರ್ತಾವ. ಮಣ್ಣಿನ ಪಣತಿ ಒಳಗ ಎಣ್ಣೆ ಹಾಕಿ ನಾವು ನವರಾತ್ರಿ ಅಂತೇಳಿ. ಈಗ ನಮ್ಮ ಎದುರುಗಡೆ ಚೈತನ್ಯ ದೇವಿಗಳು ಸಹಿತ ನವದೇವಿಗಳನ್ನೇ ಅದಾರ. ಅದಕ್ಕೆ ಈ ಹಬ್ಬ ಏನದ ಇದನ್ನ ನಾವು ತಿಳ್ಕೊಳ್ಳುವಂಥದ್ದು ಮೇನ್ ಈ ದಿವಸ ಅಂತ ಹೇಳಿ ಉಪವಾಸ ಮಾಡ್ತೀವಿ. ಎಷ್ಟ ಪ್ರೀತಿ ಭಾವನೆಯಿಂದ ಮಾಡ್ತೀವಿ ಉಪವಾಸ ಅಂತ ಹೇಳಿ ಇರುವುದು ಪರಮಾತ್ಮನ ಸಮೀಪ ನಾವು ನಮ್ಮ ಜೀವನದಲ್ಲಿ.
ಕ್ಷಣಕಾಲಕ್ಕಾಗಿ.